ಒಂದು ಟ್ಯಾಂಕ್ಸ್ ನೀವು ವಿದ್ಯಾಭ್ಯಾಸವನ್ನು ಮುಗಿಸಿದ ತಕ್ಷಣ ನಿಮ್ಮ ತಂದೆ ತಾಯಿಗೆ ಹೋಗಿ ನಮಸ್ಕಾರ ಮಾಡೋದ್ರ ಜೊತೆ ಜೊತೆಗೆ ಇವರಿಂದ ಸಹಕಾರ ಪಡ್ಕೊಂಡು ಮೂರು ವರ್ಷ ಐದು ವಿದ್ಯಾಭ್ಯಾಸ ಇವತ್ತು ಎಂ ಮಾಡ್ತಾ ಇದ್ದಾರೆ ಆದರೂ ಒಬ್ಬರಾದ್ರೂ ಕೃತಜ್ಞತೆ ಸಲ್ಲಿಸುವಂತ ಆದ್ರೆ ಈ ಕಷ್ಟ ಆಗಬಾರ್ದಾಯ್ತು ಬಹಳ ದೊಡ್ಡ ಸಮುದಾಯ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ತನಕ ಕೊಟ್ಟಂತಹ ಸಂಘಟನೆ ಈ ವರ್ಷ ಏನು ಎಲ್ಲರಿಗೆ ಕೊಡ್ತಾ ಇರುವಂತಹ ಏಕೈಕ ಸಂಘಟನೆ హెల్త్ కాళిదాసెల్త్ ఎడ్యుకేషన్ ట్రస్ట్ ఈ సంఘటన ఇవన్నీ దీప ప్రజ్వెరిక్తు సాక్షి ఆ ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ ಸಿದ್ದರಾಮಯ್ಯ ಸರ್ ಅವ್ರ ಒಂದೇ ಒಂದು ನಿಮಿಷ ನಮ್ಮ ಸಂಸ್ಥೆಯಿಂದ ಬೇಡಿಕೆ ಇದೆ ನಾವು ಮೆಮೊರಾಂಡಮ್ ಕೊಡ್ತೀವಿ ಇವಾಗ ಏನಿಲ್ಲ ಇದು ಸ್ಟೂಡೆಂಟ್ಸ್ ಇಪ್ಪತ್ತು ನೋಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಹಲವಾರು ಕೆಲಸಗಳ ಬಗ್ಗೆ ಮಾಡ್ಕೊಂಡು ಮಾಡಿಕೊಂಡು